ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತು ಉತ್ತರ ಕರ್ನಾಟಕದ ಸ್ಪೆಷಲ್ ಬದನೆಕಾಯಿ ಎಣ್ಗಾಯಿನ ಮಾಡೋದು ತೋರಿಸ್ತಾ ಇದ್ದೀನಿ. ಇದಕ್ಕೆ ಬೇಕಾಗಿರುವಂಥ ಪೌಡ್ರುಗಳನ್ನ ಯಾವ ಥರ ರೆಡಿ ಮಾಡಿ ಇಟ್ಕೋಬೇಕು ಅಂತ ನಾನು ಆಲ್ರೆಡಿ ವಿಡಿಯೋದಲ್ಲಿ ನನ್ನ ಚಾನಲಲ್ಲಿ ವಿಡಿಯೋ ಹಾಕಿದ್ದೀನಿ, ಚೆಕ್ ಮಾಡಿ. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲೂ ಲಿಂಕ್ ಕೊಟ್ಟಿರ್ತೀನಿ. ಇಲ್ಲಿ ನೋಡಿ, ಈ ಥರದ ಬದನೆಕಾಯಿ ತೊಗೋಬೇಕು. ಮುಂದೆ ಗ್ರೀನ್ ಕಲರ್ ಫ್ರೆಶ್ ಆಗಿರೋದು ಗೊತ್ತಾಗುತ್ತೆ. ಆಮೇಲೆ ಗಟ್ಟಿಯಾಗಿರಬೇಕು ಅಂದಾಗ ಮಾತ್ರ ಎಣ್ಗಾಯಿ ಆ ನಮ್ಮ ಕಡೆ ನಾರ್ತ್ ಕರ್ನಾಟಕ ಮಾಡೋ ಕಡೆ ಸಿಗುತ್ತಲ್ಲ, ಆ ಟೇಸ್ಟ್ ಬರುತ್ತೆ ನಿಮಗೆ. ಇಲ್ಲಿ ನೋಡಿ, ನಾನು ಸಿಂಪಲಾಗಿ ಹೇಳ್ತಾ ಇದ್ದೀನಿ. ಶೇಂಗಾ ಪುಡಿ, ಹುರಿದಿರೋಂಥ ಶೇಂಗಾ ಪುಡಿನ ನಾಲ್ಕು ಸ್ಪೂನಲ್ಲಿ ಹಾಕ್ತಾಯಿದ್ದೀನಿ. ನಾನು ಇಲ್ಲಿ ಅದು ಐದು ಬದನೆಕಾಯಿನ ತೊಗೊಂಡಿರೋದ್ರಿಂದ ಈ ಕ್ವಾಂಟಿಟಿ ಇಷ್ಟು ಸಾಕಾಗುತ್ತೆ. ತುಂಬ ಗಟ್ಟಿಯಾದ್ರೂ ಚೆನ್ನಾಗಿರಲ್ಲ, ತುಂಬ ತೆಳುವಾದರೂ ಚೆನ್ನಾಗಿರಲ್ಲ. ನಾಲ್ಕು ಸ್ಪೂನು ಶೇಂಗಾ ಪುಡಿ ತೊಗೊಂಡ್ರೆ ಎರಡು ಸ್ಪೂನು ಹುರಿದಿರೋಂಥ ಎಳ್ಳಿನ ಪುಡಿ ತೊಗೋಬೇಕು, ಒಂದು ಸ್ಪೂನು ಗುರೋಳ್ಳು ಅಥವಾ ಹುಚ್ಚೆಳ್ಳಿನ ಪುಡಿ ತೊಗೋಬೇಕು, ಆಮೇಲೆ ಅರ್ಧ ಸ್ಪೂನು ಹುರುಗಡ್ಲೆ ಅಥವಾ ಪುಟಾಣಿ ಪುಡಿ, ಮತ್ತು ಒಂದು ಮೂರು ಸ್ಪೂನಷ್ಟು ಸಣ್ಣದಾಗಿ ಹೆಚ್ಚಿರುವಂಥ ಈರುಳ್ಳಿ, ಮತ್ತು ಮಸಾಲ ಪುಡಿ, ಅಚ್ಕಾರದ ಪುಡಿ ನಿಮ್ಮ ಖಾರದ ತಕ್ಕಂಗೆ ತೊಗೋಬೋದು, ಅರ್ಶಿಣದ ಪುಡಿ, ಆಮೇಲೆ ಇಲ್ಲಿ ಜೀರಿಗೆ ಹಾಕ್ತಾಯಿದ್ದೀನಿ, ಒಂದು ಸ್ವಲ್ಪ ತಿಕ್ಕಿ ಹಾಕ್ತಾಯಿದ್ದೀನಿ. ಆಮೇಲೆ ಒಂದು ಎರಡು ಸ್ಪೂನಷ್ಟು ಒಣ ಕೊಬ್ಬರಿನ ಹಾಕ್ತಾಯಿದ್ದೀನಿ. ಇದನ್ನೆಲ್ಲ ಹಾಕಿ ನೀಟಾಗಿ ಕಲಸಿ ಒಂದು ಸ್ವಲ್ಪ ಉಪ್ಪು ಮತ್ತು ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಸ್ವಲ್ಪ ಹುಣಸೆಹಣ್ಣಿನ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿ ಮಾಡ್ಕೋಬೇಕು ಅಷ್ಟೇ. ಬದನೆಕಾಯಿ ಎಣ್ಗಾಯಿಗೆ ಬೇಕಾಗಿರುವಂಥ ಪುಡಿಗಳು ಮತ್ತು ಹೀರೆಕಾಯಿ ಎಣ್ಗಾಯಿ ಯಾವ ಥರ ಮಾಡೋದು ಅದನ್ನೆಲ್ಲ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ವಿಡಿಯೋ ಮಾಡಿ ಹಾಕಿದ್ದೀನಿ ಇನ್ ಡೀಟೇಲಾಗಿ. ಅದನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಚೆಕ್ ಮಾಡಿ ನೋಡಿ, ನೋಡಿಲ್ಲ ಅನ್ನೋರು. ಇದಕ್ಕೆ ಬೆಲ್ಲ ಹಾಕ್ತೀವಲ್ಲ, ಅದನ್ನು ನೀಟಾಗಿ ಕುತ್ಕೊಂಡು ಹಾಕ್ಕೋಬೇಕು. ಇಲ್ಲ ಅಂತಂದರೆ ಒಂದು ಯಾವುದಾದ್ರೂ ಬದನೆಕಾಯಲ್ಲಿ ಅಥವಾ ಮಸಾಲದಲ್ಲಿ ಒಂದೇ ಕಡೆ ಕುತ್ಕೊಂಡ್ಬಿಟ್ರೆ ಆ ಟೇಸ್ಟ್ ಬರೋದಿಲ್ಲ. ಈಗ ಬದನೆಕಾಯಿನ ಹೆಚ್ಚ್ತಾ ಇದ್ದೀನಿ. ಇದು ಯೂಶ್ವಲಿ ಎಲ್ಲರಿಗೂ ಗೊತ್ತಿರುತ್ತೆ, ಬ ಎಣ್ಗಾಯಿ ಮಾಡಬೇಕಾದ್ರೆ ಈ ಥರ ಹೆಚ್ಚೋದು. ಆದರೆ ಹುಳಗಳಿರುತ್ತೆ, ಅದನ್ನು ನೋಡಿ ಹಾಕ್ಕೋಬೇಕು. ನೋಡಿ, ನನಗೂ ಒಂದು ಹುಳ ಬಂತು, ಅದಕ್ಕೋಸ್ಕರ ಅದನ್ನೆಲ್ಲ ನೀಟಾಗಿ ತೆಗೆದು ಹಾಕ್ತಾಯಿದ್ದೀನಿ. ಅದಕ್ಕೆ ಫ್ರೆಶ್ ಆಗಿರೋದು, ಆಮೇಲೆ ಸ್ವಲ್ಪ ಗಟ್ಟಿಯಾಗಿರೋದು ತೊಗೊಳ್ಳಿ. ಬೆಂಗಳೂರಲ್ಲಿರೋರ್ಗಾದರೆ ಒನ್ ಡೇ ಟ್ರಿಪ್ಪಿಗೆ ಬೆಸ್ಟ್ ಪ್ಲೇಸು ದೇವರಾಯನ ದುರ್ಗ. ಅದು ಈ ಟೈಮಲ್ಲಿ ಹೋಗಬೇಕು, ತುಂಬ ಚೆನ್ನಾಗಿರುತ್ತೆ ಗ್ರೀನರಿ ಅದೆಲ್ಲ. ಆಲ್ರೆಡಿ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೋಡಿಲ್ಲ ಅನ್ನೋರು ನೋಡಿ. ಈಗ ನೋಡಿ, ಬದನೆಕಾಯಿನೆಲ್ಲನೂ ನಾನು ಕಟ್ ಮಾಡಿ ಇಟ್ಕೊಂಡೆ. ಈಗ ಮಸಾಲಾನ ತುಂಬ್ತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪ ತಗೊಂಡು ಅದರಲ್ಲಿ ಫಿಲ್ ಮಾಡಬೇಕು. ನೀಟಾಗಿ ಎರಡು ಕಡೆ ಫಿಲ್ ಮಾಡಿ ಎಲ್ಲನೂ ಜೋಡಿಸಿ ಇಟ್ಕೊತಾ ಇದ್ದೀನಿ. ಈಗ ಉಳಿದಿರೋ ತುಂಬಿ ಉಳಿದಿರೋಂಥ ಮಸಾಲಕ್ಕೆ ನಾವು ಹುಣಸೆಹಣ್ಣು ಹುಳಿ ಮತ್ತು ನೀರನ್ನು ಸೇರಿಸಿ ಎಲ್ಲ ನೀಟಾಗಿ ಕಲಸಿ ತೆಳುವಾಗಿ ಮಾಡಿ ಇಟ್ಕೊತೀನಿ. ಇದನ್ನು ಆಮೇಲೆ ಹಾಕೋದು. ಈಗ ಒಂದು ನಾಲ್ಕರಿಂದ ಐದು ಸ್ಪೂನಷ್ಟು ಸ್ವಲ್ಪ ಎಣ್ಣೆನ ಜಾಸ್ತಿನೇ ತೊಗೋಬೇಕು. ಇದು ಎಣ್ಗಾಯಿ ಆಗಿರೋದ್ರಿಂದ ಒಂದು ಐದು ಸ್ಪೂನಷ್ಟು ಎಣ್ಣೆ ಹಾಕಿ ಜೀರಿಗೆ, ಸಾಸಿವೆ ಒಗ್ಗರಣೆ ಹಾಕಿ ಸ್ವಲ್ಪ ಈರುಳ್ಳಿ ಮೇಲೆ ಹಾಕಬೇಕು. ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ಈರುಳ್ಳಿನ ಸ್ವಲ್ಪ ಕೆಂಪಗಾಗೋ ಥರ ಬಾಡಿಸಿ ಆಮೇಲೆ ಸ್ವಲ್ಪ ಕರಿಬೇವು. ಆಮೇಲೆ ಈಗ ನೆಕ್ಸ್ಟು ಸ್ವಲ್ಪ ಇದು ಬೆಂದ ಮೇಲೆ ನೀವು ಉಪ್ಪು ಎಕ್ಸ್ಟ್ರಾ ಬೇಕಾದರೆ ಹಾಕಿ. ಆಲ್ರೆಡಿ ನಾವು ಮಸಾಲೆನಲ್ಲಿ ಉಪ್ಪು ಹಾಕಿರ್ತೀವಿ, ಇಲ್ಲ ಅಂತಂದರೆ ಕರೆಕ್ಟಾಗಿ ಹಾಕಿದರೆ ಏನೂ ಬೇಕಾಗಲ್ಲ. ಈಗ ನೆಕ್ಸ್ಟು ಬದನೆಕಾಯಿನ ಆ್ಯಡ್ ಮಾಡ್ತೀನಿ. ನಾನು ಬದನೆಕಾಯಿ ಹಾಕಿ ಚೆನ್ನಾಗಿ ಹುರಿಬೇಕು. ಈಗ ನೋಡಿ, ಬದನೆಕಾಯಿ ಹಾಕಿ ಚೆನ್ನಾಗಿ ಹುರ್ಕೋಬೇಕು. ಈ ಒಗ್ಗರಣೆನಲ್ಲೇ ಬದನೆಕಾಯಿನ ಚೆನ್ನಾಗಿ ಫ್ರೈ ಮಾಡಬೇಕು. ಈ ಟೇಸ್ಟ್ ಮಾತ್ರ ಸೂಪರ್ ಆಗುತ್ತೆ ಇದಕ್ಕೆ. ಈ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆದರೆ ಬದನೆಕಾಯ್ದು ಟೇಸ್ಟು ಚೆನ್ನಾಗಾಗುತ್ತೆ. ಈಗ ನೋಡಿ, ಚೆನ್ನಾಗಿ ಫ್ರೈ ಆಗ್ತಿದೆ, ಕಲರು ಚೇಂಜ್ ಆಗ್ತಾಯಿದೆ. ಉಳಿದಿರೋಂಥ ಮಸಾಲಕ್ಕೆ ನಾವು ನೀರು ಸೇರಿಸಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಎಲ್ಲ ಆ್ಯಡ್ ಮಾಡಿಕೊಂಡು ಇನ್ನೂ ಸ್ವಲ್ಪ ಬೇಕಾದರೆ ನೀರು ಹಾಕ್ಕೊಂಡು ನಮ್ಮ ಕನ್ಸಿಸ್ಟೆನ್ಸಿಗೆ ನೋಡಿ ನೀರು ಹಾಕ್ಕೋಬೇಕು. ಸ್ವಲ್ಪ ಸ್ವಲ್ಪ ಜಾಸ್ತಿನೇ ನೀರು ಹಾಕ್ಕೋಬೇಕು, ಮಸಾಲ ಕರೆಕ್ಟ್ ಆಗುತ್ತೆ ಆಮೇಲೆ ಕುದ್ಮೇಲೆ. ಈಗ ನೋಡಿ, ಕುದೀತಾ ಇದೆ. ಇದಕ್ಕೆ ಉಪ್ಪು ಬೇಕಿದ್ದರೆ ಉಪ್ಪು ಸೇರಿಸಿ, ಇಲ್ಲಾಂತಂದರೆ ಕರೆಕ್ಟಾಗಿದ್ದರೆ ಓಕೆ. ಕೊತ್ತಂಬರಿ ಸೊಪ್ಪನ್ನು ಸೇರಿಸಿ ನೋಡಿ. ಈ ಥರ ಹದದಲ್ಲಿದ್ದಾಗ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಇದು ತಣ್ಣಗಾದ ಮೇಲೆ ಇನ್ನೂ ಗಟ್ಟಿಯಾಗುತ್ತೆ. ಅದಕ್ಕೆ ಒಂದು ಸ್ವಲ್ಪ ತೆಳುವಿದ್ದಾಗಲೇ ನಾವು ಆಫ್ ಮಾಡಿಬಿಡಬೇಕು. ಚೆನ್ನಾಗಿ ಕುದ್ಮೇಲೆ ನೋಡಿ, ಟೇಸ್ಟಿಯಾಗಿತ್ತು, ತುಂಬಾ ಚೆನ್ನಾಗಾಗಿತ್ತು. ಈ ಮೆಥಡಲ್ಲಿ ಮಾಡಿ ನೋಡಿ, ತಿಂದು ಟೇಸ್ಟು ಹೇಳಿ ಹೇಗಾಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ. Thank you for watching. Like, share, subscribe.